ಇನ್ನು ಒಂದ್ ಕಡೆ ಮಹಿಳೆಯರಿಗೆ ಈ 4 ಹಾಲಿನ ದರ ಹೆಚ್ಚಳ ಆಗಿದೆ, ಮಹಿಳೆಯರಿಗೆ ಸಮಸ್ಯೆ ಆಗ್ತದೆ ಅಂತ ಬಿಜೆಪಿ ಆರೋಪ ಮಾಡ್ತಾರೆ. ಗ್ಯಾಸ್ ಸಿಲಿಂಡರ್ ಹೆಚ್ಚಳ ಮಾಡೋದ್ರಿಂದ ಅವ್ರಿಗೆ ಪ್ರಾಬ್ಲಮ್ ಆಗಲ್ಲ ಮಹಿಳೆಯರಿಗೆ ಅಂತ?
ಅಲ್ಲ, ಗ್ಯಾಸ್ ಸಿಲಿಂಡರ್ ಬೆಲೆ ಹೆಚ್ಚಳ ಮಾಡಿದ್ದಾರೆ. ಮಹಿಳೆಯರಿಗೆ ದಿನನಿತ್ಯ ಉಪಯೋಗಿಸುವಂತ ಬೇಳೆ ರೇಟು ಜಾಸ್ತಿ ಆಗಿದೆ, ಎಣ್ಣೆ ರೇಟು ಜಾಸ್ತಿ ಆಗಿದೆ. ಅಡುಗೆ ಮಾಡೋ ಎಣ್ಣೆ ಹೋಗ್ಲಿ, ತಲೆಗೆ ಹಚ್ಚೋ ಕೊಬ್ಬರಿ ಎಣ್ಣೆ ರೇಟು ಜಾಸ್ತಿ ಮಾಡಿಟ್ಟವ್ರೆ. ಮೊಸರಿನ ಬೆಲೆ ಯಾರಪ್ಪ ಫಸ್ಟ್ ರೈಸ್ ಮಾಡಿದ್ದು? ಮೊಸರಿಗೂ ಕೂಡ GST ಹಾಕಿದ್ದು, ಟ್ಯಾಕ್ಸ್ ಹಾಕಿದ್ದು ಇಡೀ ದೇಶದ ಇತಿಹಾಸದಲ್ಲಿ ಇರಲಿಲ್ಲ. ಹಾಲು ಮೊಸರಿಗೆ ಟ್ಯಾಕ್ಸ್ ಹಾಕೋದು ಯಾರು ಹಾಕಿದ್ದು? ಹಾಲು ಮೊಸರಿಗೆ ಟ್ಯಾಕ್ಸ್ ಅನ್ನ ಬಿಜೆಪಿ ಸರ್ಕಾರ. ಇವರು ಹಾಲಿನ ರೇಟ್ ಜಾಸ್ತಿ ಆಗಿರೋದಕ್ಕೆ ಏನ್ ಮಾತಾಡ್ತಾರೆ? ನಾವು ರೈತರು ಮಕ್ಳು ಹೇಳ್ತಿದೀವಿ, ನಾವು ಗ್ರಾಮಾಂತರದವ್ರು ಸೇರಿ ಪ್ರತಿಭಟನೆ ಮಾಡ್ತಿದೀವಿ, ರೈತರು ಮಕ್ಳು ಹೇಳ್ತಿದೀವಿ, ಹಾಲಿನ ಬೆಲೆ 4 ರೂಪಾಯಿ ಜಾಸ್ತಿ ಆಗಿರೋದ್ರಲ್ಲಿ ತಪ್ಪೇನೂ ಇಲ್ಲ, ಅದ್ರಲ್ಲಿ 2 ರೂಪಾಯಿ ಸಬ್ಸಿಡಿ ಅಂತ ಹೇಳಿ ರೈತರಿಗೆ ಹೋಗ್ತಾ ಇದೆ. ಇವತ್ತು ನಮ್ಮ ಸರ್ಕಾರ ಫೀಡ್ಸ್ಗೆ, ಹಸುಗಳಿಗೆ ಹಾಕೋ ಫೀಡ್ಸ್ಗೆ ಸಬ್ಸಿಡಿ ಕೊಟ್ಟಿದೆ. ಕೊಟ್ಟಿದ್ರ ನೀವು ಬಿಜೆಪಿ ಅವರು? ನಾವು ಹಸುಗಳಿಗೆ ಉಪಯೋಗಿಸುವಂತ ಔಷಧಿಗಳ ಮೇಲೆ ಉಚಿತವಾಗಿ ಕೊಡ್ತಾ ಇದೀವಿ, ನೀವು ಕೊಟ್ಟಿದ್ರಾ? ನಾವು ಇವಾಗ 50 ಪಶು ಆಸ್ಪತ್ರೆಗಳನ್ನ ಹೆಚ್ಚುವರಿಯಾಗಿ ನಮ್ಮ ರಾಜ್ಯದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದೀವಿ ಹೊಸ ಬಜೆಟ್ ಅಲ್ಲಿ. ಮಾಡಿದ್ರ ನೀವು? ನಿಮ್ಗೆ ಹಸ ಕರುಗಳು ಸಾಕೋರ್ ಮೇಲೆ ಕರುಣೆ ಇಲ್ಲ, ರೈತರ ಮೇಲೆ ಕರುಣೆ ಇಲ್ಲ, ರೈತರು ಒಳ್ಳೇದ್ ಬಯಸೋದಿಲ್ಲ. ಏನೋ 4 ರೂಪಾಯಿ ಜಾಸ್ತಿ ಆಗ್ಬಿಡ್ತು ಅಂತ ಹೇಳಿ ಪ್ರತಿಭಟನೆ ಮಾಡ್ತೀರಿ. ಏನ್ ಜನಾಕ್ರೋಶ ತೋರಿಸ್ತೀರಾ ನೀವು? ನೀವೇ ಗ್ಯಾಸ್ ಬೆಲೆ ರೈಸ್ ಜಾಸ್ತಿ ಮಾಡಿದೀರಾ. ನೀವು ಅಂಬಾನಿ, ಅದಾನಿ ಇವ್ರ ಮಕ್ಳನ್ನ ಉಳ್ಸೋದು, ಇವ್ರನ್ನ ಉದ್ಧಾರ ಮಾಡಕ್ಕೆ, ಇವ್ರ ಸಾಲ ಮನ್ನಾ ಮಾಡಕ್ಕೆ ನೀವು ಗ್ಯಾಸ್ ಬೆಲೆ ರೈಸ್ ಮಾಡ್ತೀರಾ. ಅವ್ರಿಗೆ ಸಬ್ಸಿಡಿ ಲೋನ್ಗಳನ್ನ ಬೇರೆ ರೈತರಿಗೆಲ್ಲ ಸ್ಟಾಪ್ ಮಾಡಿದ್ರು. ರೈತರಿಗೆ ಸ್ಟಾಪ್ ಮಾಡ್ಬಿಟ್ಟು ಅಂಬಾನಿ, ಅದಾನಿ ಅವ್ರಿಗೆ ಸಬ್ಸಿಡಿ ಕೊಡ್ತಾವ್ರೆ 40%. ಆಮೇಲೆ ಅವ್ರದ್ದು ಸಾಲ ಜಾಸ್ತಿ ಆಗೈತೆ ಅಂತ ಸಾಲ ಮನ್ನಾ. ಯಾರಪ್ಪನ ಮನೆ ಉದ್ಧಾರ ಮಾಡಕ್ ಕೊಡ್ತಿದ್ದೀರಾ ರೈತರಿಗೆ? ಈ ದೇಶದ ಬೆನ್ನೆಲುಬು ನಾವು 75% ಜನ ರೈತರಿದ್ದೀವಿ. ರೈತರಿಗೇನು ನೀವು ಉದ್ಧಾರ ಮಾಡ್ತಾ ಇಲ್ಲ, ನೀವು ಉದ್ಧಾರ ಮಾಡ್ತಾ ಇರೋದು ಅದಾನಿ, ಅಂಬಾನಿ ಇಂಥವ್ರನ್ನ ಉದ್ಧಾರ ಮಾಡಕ್ಕೆ ಯಾಕೆ ಜನರು ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ? ಇವತ್ತು ಗ್ಯಾಸ್ ಬೆಲೆ 50 ರೂಪಾಯಿ ಜಾಸ್ತಿ ಆಗಿದೆ. ನಾವು ಕೇಳೋದಷ್ಟೇ, ನೀವೆಲ್ಲ ಮನೆಗೂ ಗ್ಯಾಸ್ ಕನೆಕ್ಷನ್ಸ್ ಕೊಡ್ಲೇಬೇಕು, ಇಲ್ಲಾಂದ್ರೆ Aadhaar card cancel, voter ID cancel ಅಂತೆಲ್ಲ ನಾಟಕ ಹೊಡೆದ್ರಲ್ಲ. ಈಗ ನಮಗೆ ನಿಮ್ಮ ಅಚ್ಚೆ ದಿನ ಬೇಕಾಗಿಲ್ಲ, ನಮ್ಗೆ ನಮ್ಮ ಹಳೆ ಬುರೆ ದಿನೇ ವಾಪಸ್ ಕೊಟ್ಬಿಡಿ. ನಾವಾಗ 450 ರೂಪಾಯಿ ಗ್ಯಾಸ್ ಇತ್ತು, ಮರ್ಯಾದೆಯಿಂದ ಗ್ಯಾಸಲ್ಲಿ ಅಡುಗೆ ಮಾಡ್ಕೊಂಡು ನೆಮ್ಮದಿಯಾಗಿರ್ತಾ ಇದ್ದು. ಬೇಳೆ ರೇಟು, ಏನು ಎಣ್ಣೆ ರೇಟು ಎಲ್ಲ ಕಡಿಮೆ ಇದ್ದು, ಆ ರೇಟ್ಗಳಲ್ಲೇ ಬದುಕ್ತೀವಿ. ನಮ್ಗೆ ನಮ್ಮ ಬುರೆ ದಿನೇ ವಾಪಸ್ ಕೊಟ್ಬಿಡಿ. ನಮ್ಮ GST ಪಾಲನ್ ಫಸ್ಟ್ ವಾಪಸ್ ಕೊಡಿ. ನಿಮಗೆ ಕರ್ನಾಟಕದಲ್ಲಿ ಮಾನ ಮರ್ಯಾದೆ ಅನ್ನೋದೇನಾದ್ರೂ ಬಿಜೆಪಿ ಪಕ್ಷದವ್ರಿಗೆ ಇದ್ರೆ, ನೀವು ನಿಮಗೆ ಧೈರ್ಯ ಇದ್ರೆ ನಿಮ್ಮ MP ಗಳವರಲ್ಲ ಏನ್ ಮಾಡಕ್ ಹೋಯ್ತಾರೆ ಡೆಲ್ಲಿಗೆ? TA DA ಖರ್ಚು ಮಾಡ್ಕೊಂಡು ಅಲ್ಲೊಂದು ಅವ್ರಿಗೆ ಮನೆಗಳು ಕೊಟ್ಟವ್ರೆ, ಆರಾಮಾಗಿ ನಿದ್ದೆ ಹೊಡೆದ್ಬಿಟ್ಟು ಬರೋದಾ? ಇಲ್ಲ ಅಂತಂದ್ರೆ ಅವರೆಲ್ಲ ಏನ್ ಸ್ಕ್ಯಾಮ್ಗಳು ಮಾಡ್ತಾರೆ ಗೊತ್ತಲ್ಲ, ಬಾಯಿ ಬಿಟ್ಟು ನಾನು ಹೆಣ್ಮಗ್ಳಿಗೆ ಹೇಳೋ ಅವಶ್ಯಕತೆ ಇಲ್ಲ. ಏನ್ ಮಾಡಕ್ ಹೋಯ್ತಾರೆ ಡೆಲ್ಲಿಗೆ ಹೋಗ್ಬಿಟ್ಟು? ಒಂದಾದ್ರೂ ಕರ್ನಾಟಕದ ಪರವಾಗಿ ಮಾತಾಡಿದೀರಾ? ನಿಮ್ಗೆ ಬಾಯಿ ಬಿಟ್ರೆ ಅಲ್ಲಿ MP ಹೋಯ್ತಾರೆ, ಹಿಂದೂ ಮುಸ್ಲಿಮು ಈ ಜಗಳಗಳು ಹೆಂಗ್ ತಂದು ಹಾಕ್ಬೇಕು ಇವನ್ ಮಾತಾಡ್ಬಿಟ್ಟು ಅಲ್ಲಿ ಸೆಷನ್ ಅಲ್ಲಿ ಬರ್ತಾರೆ. ಇದಕ್ಕೆ ಕಳ್ಸಿರೋದು ನಿಮ್ಗೆ ಓಟ್ ಹಾಕ್ಬಿಟ್ಟು ಮಾತಾಡಿ GST ಬಗ್ಗೆ. ಇಡೀ ದೇಶದಲ್ಲಿ ಎರಡನೇ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಯಾರು ಅಂದ್ರೆ ನಾವು ಕರ್ನಾಟಕದವರು. ನಮ್ಗೆ ಎಷ್ಟು ಪಾಲ್ ಕೊಡ್ತಾ ಇದ್ದೀರಾ ನೀವು GST? ನಮ್ಮ ಪಾಲನ್ನ ನೀವು ಮೋಸ ಮಾಡ್ತಿದ್ದೀರಾ. ನಾವು ಕಟ್ತಾ ಇರೋ 50% ಅರ್ಧದಷ್ಟು GST Pal ನಮಗ್ ಬರ್ತಾ ಇಲ್ಲ. ಆ GST Pal ನಮಗ್ ಬಂದ್ರೆ ಯಾವುದೇ ತರಹದ ಹೊರೆಗಳು ನಮ್ಮ ರಾಜ್ಯಕ್ಕಾಗಲ್ಲ. ರಾಜ್ಯದಲ್ಲಿ ಉನ್ನತೀಕರಣದ ಕೆಲಸಗಳನ್ನ ಮಾಡಬಹುದು.
ನೀವು ಅದನ್ನ ಕೇಳಲ್ಲ, ನೀವು ಇಲ್ಲಿ ನಾಟಕ ಆಡ್ಕೊಂಡು 2-4 ರೂಪಾಯಿ ಹಾಲ್ ರೇಟ್ ಜಾಸ್ತಿ ಆಗೈತೆ ಅಂತ ಪ್ರೊಟೆಸ್ಟ್ ಮಾಡ್ತೀರಾ.